ಅದು ಒಂದು ದಿವಸ ಮರೆಯಾಗ್ತದೆ, ಮರೆಯಾಗ್ತದೆ. ನಾನೂ ಮರೆಯಾಗ್ತೇನೆ, ನೀವು ಮರೆಯಾಗ್ತೀರಿ. ಇದಕ್ಕೆ ಪರಿಮಿತಿ ಅದ. ನನಗೂ ಪರಿಮಿತಿ ಅದ, ನಿಮಗೂ ಪರಿಮಿತಿ ಅದ. ಬರೇ ದೇಹಕ್ಕಲ್ಲ, ಮನಸ್ಸಿಗೂ ಪರಿಮಿತಿ ಅದ, ಬುದ್ಧಿಗೂ ಪರಿಮಿತಿ ಅದ. ಎಲ್ಲ ತಿಳ್ಕೋತೇವಿ ಅಂತ ಈಗ ಆಗೋದಿಲ್ಲ. ಏನೆಲ್ಲ ಮಾಡಬಲ್ಲೇವಿ ಅಂತ ಕನಸ ಕಂಡ್ರೂ ಸಹಿತ ಅದನ್ನ ಮಾಡಕ್ಕಾಗೋದಿಲ್ಲ. ಎಲ್ಲ ಆಗ್ತದೆ ಹೇಳಿ? ನಾನು ಎತ್ತಬಲ್ಲೆ, ನನ್ನ ಶಕ್ತಿಗೆ ಒಂದು ಮಿತಿ ಅದ. ಬಹಳ ಆದ್ರೆ ಒಂದು 10 ಕಿಲೋ ಎತ್ತಬಲ್ಲೆ, ನೀವು 10 ಚೀಲ ಎತ್ತಬಲ್ಲಿರಿ. 11 ನಿಮಗಾಗೋದಿಲ್ಲ, ನನಗೆ 11 ಕಿಲೋ ಆಗೋದಿಲ್ಲ. ಪರಿಮಿತಿಗಳಿವೆಲ್ಲ. ನನ್ನ ನೋಡಿ ನಿಮಗೆ ಬಹಳ ಜೋರ್ ಅನಿಸ್ಬಹುದು, ಇವಾಗೇನು ಎತ್ತಕ್ಕಾಗೋದಿಲ್ಲ, ನಾವು 10 ಎತ್ತೇವಿ ಕಿಲೋ ಕ್ವಿಂಟಲ್ ಅನಿಸ್ಬಹುದು. ಆ ಬಳಿಕ 11 ಎತ್ತವ್ರು ನೋಡಿದರೆ ಮುಗ್ದ ಹೋಯ್ತದ. ನೋಡ್ಬೇಕು, ಈ ಜಗತ್ತಿನಾಗ ಎಷ್ಟು ಕೆಲಸ ನಡೆದದ, ಎಷ್ಟು ಅದ್ಭುತ ಕೆಲಸ ನಡೆದಾವ. ಇದಕ್ಕೇನರೆ ನಮಗೆ ಆಗ್ತದೇನು? ಇಷ್ಟು ಇದಕ್ಕೆಲ್ಲ ಗೆಲ್ಲೋದಾಗ್ತದೇನು? ಇದನ್ನು ಮೀರಕ್ ಆಗ್ತದೇನು ಹೇಳಿ? ಈಗ ಓಡ್ತೇವಿ, ಎಷ್ಟು ಓಡಬಲ್ಲೆವಿ? ಒಂದು ನಿಮಿಷಕ್ಕೆ 1 ಕಿಲೋಮೀಟರ್ ಓಡಬಲ್ಲೆವಿ ಅಂತ ಇಟ್ಟುಕೊಳ್ಳಿ. ಒಂದು ನಿಮಿಷಕ್ಕೆ 1 ಕಿಲೋಮೀಟರ್. ಆದರೆ ಇಲ್ಲೊಂದು ಕಿರಣ ಹಿಂಗ ಹೋಗ್ತದೆ, ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಓಡ್ತದೆ. ಯಾರೇ ದಾಟಕ್ಕಾಗ್ತದೇನು? ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಓಡ್ತದೆ. ನಾವೆಟ್ಟು ಓಡಬಲ್ಲೆವು? ನಿಮ್ಮ ಮೊಬೈಲ್ದಿಂದ ಓಡ್ತದಲ್ಲ, ನಿಮ್ಮ ಸುದ್ದಿ ತಗೊಂಡು ಓಡ್ತದೆ. ತತ್ಕ್ಷಣ ಅಮೆರಿಕಕ್ಕೆ ಹೋಗ್ತದೆ, ಮರುಕ್ಷಣ ಇಲ್ಲೇ ಇರ್ತದೆ. ಸೆಕೆಂಡ್ ಬೇಕಾಗೋದಿಲ್ಲ, ಎಷ್ಟು ವೇಗವಾಗಿ ಓಡ್ತದೆ. ನೀವೇ ಓಡಿ ಹೋಗೋದಾಗಿದ್ರೆ ಎಷ್ಟು ದಿವಸ ಹಿಡಿತಿರ್ತದೆ ಹೇಳಿ? ಜಗತ್ತಿನಾಗ ಅದ್ಭುತದೆ. ಅದಕ್ಕೆ ಓಡು, ಸೋಲ್ಸು, 1ನೇ ನಂಬರ್ ಬಾ. ಆದ್ರೆ ನನ್ನಂಗ ಓಡವನೇ ಇಲ್ಲ ಅನ್ನಬೇಡ ಅಷ್ಟೇ. ಇದ ನೀತಿ. ನಿನ್ನ ಪರಿಮಿತಿಯನ್ನ ನೀನು ತಿಳ್ಕೋ. ಎಲ್ಲ ತಿಳಿತು ಅಂತ ಹೇಳಬೇಡ, ಎಲ್ಲ ಮಾಡ್ತೇನೆ ಅಂತ ಹೇಳಬೇಡ. ನಾನು 1ನೇ ನಂಬರ್ ಅಂತ ಸುಮ್ಮನೆ ಇವರ ನೋಡಿ ಹೇಳು, ಜಗತ್ತು ನೋಡಿ ಹೇಳಬೇಡ. ಹಿಂದೆ ಉಳಿದವರ ದೃಷ್ಟಿಯಿಂದ ನಾವು ಮುಂದೆ ಆದವರಷ್ಟೇ. ಈಗ ನೀವು ಕೆಳಗೆ ಕೂತೀರಂತ ನಾ ಮ್ಯಾಲ ಕೂತೀನಿ, ಮ್ಯಾಲ ಅಂತಾರೆ ಇದಕ್ಕೆ. ನನಕ್ಕಿಂತ ಮ್ಯಾಲ ಪರದೆ ಅದ ಮ್ಯಾಲ.
ಅದು ಮ್ಯಾಲದ, ಅದಕ್ಕಿಂತ ಮ್ಯಾಲ ಒಂದು ಪಕ್ಷಿ ಕೂತದ, ಅದಕ್ಕನಿಸ್ತದ ಎಲ್ಲರೂ ಕೆಳಗ ಅನ್ಸೋದಿಲ್ಲ. ಒಂದು ಐನ್ಸ್ಟೈನರ ರಿಲೇಟಿವಿಟಿ ಸಿದ್ಧಾಂತ ಸುಮ್ಮನೆ ಒಂದು ಮಜಾ ಹೆಂಗಿರ್ತ. ಒಂದು ಬೆಟ್ಟಿತ್ತು ಹಿಂಗ, ಕೆಳಗ ಒಂದು ಮನೆ, ಆ ಮನೆಯ ಎದುರಿಗೆ ಒಂದು ಎಮ್ಮೆ ಕಟ್ಟಿದ್ರ ಆ ಮನೆಯವರು. ಬೆಸ್ಟ್ ಎಮ್ಮೆ ಅದು, ಬಹಳ ಪುಷ್ಟವಾಗಿತ್ತು. ಅಂಥ ಎಮ್ಮೆ ಅದು ಮೇಯ್ತಿತ್ತಲ್ಲೇ. ಮಾಲೀಕ, ಎಮ್ಮೆಯ ಮಾಲೀಕ, ಎಮ್ಮೆಯ ಮಾಲೀಕ ಅಲ್ಲೇ ನಾವ, ಬಹಳ ದೊಡ್ಡ ಅವ. ಅವ ಮ್ಯಾಲ ಹೋದ, ಎದರ ಮೇಲೆ? ಗುಡ್ಡದ ಮ್ಯಾಲ ಹೋದ. ಹೋಗಿ ಮ್ಯಾಲ ನಿಂತು ನೋಡ್ದ, ಎಮ್ಮೆ ಒಂದ್ ಇಟ ಕಾಣಿಸ್ತಿತ್ತು. ಎಷ್ಟು? ಒಂದ್ ಇಟ, ಬಹಳ ಎತ್ತರ ಗುಡ್ಡ. ಗುಡ್ಡದ ಮ್ಯಾಗಿಂದ ಎಮ್ಮೆ ನೋಡಿದ ಕೂಡಲೇ ಒಂದು ಇಟ ಕಾಣಿಸ್ತಿತ್ತು. ಅವ ಅಂದ, ಎಷ್ಟ್ ಸಣ್ಣದದ ನಮ್ಮ ಎಮ್ಮೆ ಅಂದ. ಅದೇ ಕ್ಷಣಕ್ಕೆ ಎಮ್ಮೆ ಮ್ಯಾಲ ನೋಡ್ತು, ಗೊತ್ತಾಯ್ತ? ಎಮ್ಮೆ ನೋಡ್ತು, ಅದು ಅಂತೂ ನಮ್ಮ ಮಾಲೀಕ ಇಟಿಟ ಕಾಣಿಸ್ತಾನಲ್ಲ. ಯಾರು ಸಣ್ಣವರು, ಯಾರು ದೊಡ್ಡವರು? ಇದು ರಿಲೇಟಿವಿಟಿ ಸಿದ್ಧಾಂತ, ಇದು ವಿಜ್ಞಾನ. ಇದು ಯಾರು ದೊಡ್ಡವರು, ಯಾರು ಸಣ್ಣವರು? ಕೆಳಗ ನಿಂತು ನೋಡಿದರೆ ಮ್ಯಾಲಿದ್ದವರು ಸಣ್ಣವರು, ಮ್ಯಾಲ ನಿಂತು ಹೋಗಿ ನಿಂತು ನೋಡಿದರೆ ಕೆಳಗಿದ್ದವರು ಸಣ್ಣವರು. ನಿಜವಾಗಿಯೂ ಸಣ್ಣವರು ಯಾರು ಹೇಳಿ? ಇದು ವಿಜ್ಞಾನ ಎಷ್ಟು ಮಜಾ ಇರ್ತದೆ. ಹೋಲಿಕೆಯಿಂದ ಒಬ್ಬರು ದೊಡ್ಡವರು, ಒಬ್ಬರು ಸಣ್ಣವರು. ಹೋಲಿಕೆಯಿಂದ ಒಬ್ಬ ಬುದ್ಧಿವಂತ, ಒಬ್ಬ ಬುದ್ಧಿ ಕಡಿಮೆ ಇದ್ದವ. ಆದರೆ ಹೋಲಿಕೆಯನ್ನ ತೆಗೆದು ಹಾಕಿ ಬಿಟ್ರೆ ಯಾರು ಬುದ್ಧಿವಂತರು ಅಲ್ಲ, ಯಾರು ಬುದ್ಧಿ ಕಡಿಮೆ ಇದ್ದವರು ಅಲ್ಲ. ಎಲ್ಲರೂ ಸತ್ಯದ ಆ ಕ್ಷೇತ್ರದಲ್ಲಿ ಸುಮ್ಮನೆ ತೇಲುವಂತ ಸುಮ್ಮನೆ ಒಂದು ಅಂಶಗಳವ. ಎಲ್ಲದ ಹೇಳಿ? ನಾವು ತಿಳ್ಕೋತೇವೆ, ನಾವು ಬುದ್ಧಿವಂತರಂತ ಇಟ್ಕೊಳ್ಳಿ. ಎಲ್ಲವನ್ನ ತಿಳ್ಕೊಂಡು ಮುಗಿಸಬೇಕಂದ್ರೆ ಎಲ್ಲರೇ ಸಾಧ್ಯದ ಏನು? ನನಗೆಲ್ಲಾ ತಿಳಿತು ಅಂತ ಎಲ್ಲರೇ ಸಾಧ್ಯದ ಏನು ಹೇಳಿ? ನಾವು ಅಂತೇವೆ, ನಾವು ಒಂದನೇ ನಂಬರ್ ಬಂದೇವಿ, ಅದು ರ್ಯಾಂಕ್ ಹೋಲ್ಡರ್ ಅದೇವಿ, ಎಲ್ಲ ಸರಿ. ಆದರೆ ಅದಕ್ಕೆ ಅರ್ಥ ಏನು? ಎಲ್ಲ ನಮ್ಮ ಬುದ್ಧಿಗೆ ಒಂದು ಮಿತಿಯದ ಅನ್ನೋದನ್ನ ಮರಿಬಾರ್ದು. ನನಗೆಲ್ಲಾ ತಿಳಿತದ, ಆದ್ದರಿಂದ ನಾ ಹೇಳಿದ್ದೇ ಸತ್ಯ ಅಂತ ಹೇಳಕ್ ಹೋಗಬೇಡ. ಯಾಕೆ? ನನಗೆ ತಿಳಿಯೋದು ಮಿತವಾಗಿರ್ತದ, ಪರಿಮಿತವಾಗಿರ್ತದ. ಪರಿಮಿತವಾಗಿ ಎಲ್ಲರಿಗೂ ಎಲ್ಲವೂ ಜಗತ್ತಿನಾಗಿರೋದೆಲ್ಲವೂ ತಿಳಿತದೇನು? ಸಾಧ್ಯವೇ ಇಲ್ಲ. ಯಾರೇ ಯಾರೇ ಇರಲಿ ಹಂಗ ಆಗೋದಿಲ್ಲ. ಒಬ್ಬರಿಗಿಂತ ಒಬ್ಬರಿಗೆ ಸ್ವಲ್ಪ ಹೆಚ್ಚು ತಿಳಿತಿರ್ಬೇಕು. ನನಕ್ಕಿಂತ ನಿಮಗೆ ಹೆಚ್ಚು ಗೊತ್ತದೆ. ಯಾಕೆ? ನೀವು ವ್ಯವಹಾರ ಕ್ಷೇತ್ರದಾಗ ಅದಿರಿ, ನಿಮಗೆ ಜಗತ್ತು ಬಹಳ ಗೊತ್ತಾಗ್ಯದ. ನನಗೆ ಗೊತ್ತಾಗುದಿಲ್ಲ. ಊರು ಬಿಟ್ಟು ಹೊರಗೆದ್ದ ಬಳಕ ಊರಾಗ ಏನ್ ನಡೀತದೆ ಹೆಂಗ್ ಗೊತ್ತಾಗ? ನನಗಿಂತ ಬಹಳ ಗೊತ್ತದ ನಿಮಗೆ. ಆದ್ರೆ ಹಂಗ ಹಿಂಗ ತಿಳ್ಕೋಬಾರ್ದು, ನಮ್ಮಂಗ ತಿಳಿದವರ ಇಲ್ಲ ಅಂತ ನೀವು ತಿಳ್ಕೋಬಾರ್ದು ಅಷ್ಟೇ. ನಿಮಗೂ ಗೊತ್ತಾಗಲಾರದ್ದು ಇನ್ನೊಬ್ಬರಿಗೆ ತಿಳಿದಿರ್ತದ. ಈಗ ಆಗೋದಲ್ಲೇನು ಮನ್ಯಾಗ ಎಷ್ಟೋ ಸಲ ಆಗ್ತದ. ಸಾಹೇಬರು ಎಲ್ಲ ಆಫೀಸ್ ಮುಗಿಸ್ಕೊಂಡು ಬಹಳ ದೊಡ್ಡ ಸಾಹೇಬರು, ಬಹಳ ದೊಡ್ಡವರು, ಅಲ್ಲಿ ಆಫೀಸ್ದಾಗ ಮೇಲಾಧಿಕಾರಿಗಳು ಎಲ್ಲ ಮುಗಿಸ್ಕೊಂಡು ಬರುವಾಗ ಹೆಂಡತಿ ಹೇಳಿರ್ತಾಳ, ಒಂದಿಷ್ಟು ಕಾಯಿಪಲ್ಯ ತಗೊಂಡು ಬರ್ರಿ ಅಂತ ಹೇಳಿರ್ತಾಳ. ತಗೊಂಡು ಬರ್ತಾರ. ಅವಾಗ ತಂದು ಇಡ್ತಾರ. ಆಕೆ ಅದನ್ನ ಬಿಚ್ಚಿ ನೋಡ್ತಾಳ, ನಿಮಗಿಷ್ಟು ಬುದ್ಧಿ ಇಲ್ಲಲ್ಲ, ಚಲೋ ಕಾಯಿಪಲ್ಯ ಯಾವುದು, ಹಳೆದ ಕಾಯಿಪಲ್ಯ ಯಾವುದು, ಇಷ್ಟು ತಿಳಿಬಾರ್ದ ನಿಮಗೆ. ಅವರು ಸಾಹೇಬರೇ, ಆದ್ರೆ ಏನ್ ಮಾಡೋದು ಹೇಳಿ? ನಮ್ಮ ಮಿತಿ ನಾವು ಒಪ್ಕೋಬೇಕು. ಅಲ್ಲಿ ನಾವು ಆಫೀಸ್ ನಡೆಸಿದ್ರೆ ನನಗಂತಿಯಲ್ಲ ಹಿಂಗ ನಾನು ಎಲ್ಲಾ ತಿಳಿದಾವ ಅಂತ ಅಲ್ಲಿ ಅಂದ್ರೆ ಅವ್ರಂತಾರ, ಆಫೀಸ್ನಾಗಷ್ಟೆ, ಆಫೀಸ್ನಲ್ಲಿ ಅಷ್ಟೆ, you know everything about ಅಲ್ಲ, ಅಲ್ಲಿ in your office about your files. ನಿಮಗೇನು ಗೊತ್ತದ? ಮಾರುಕಟ್ಟೆ ಗೊತ್ತದ ನಿಮಗೆ? ನಾವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೇವೆ, ನೀವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೀರಿ. ನಾವು ಬಂದ ಆಫೀಸ್ದಾಗ ನಮ್ಗೆ ತಿಳಿತದ ಅಂತೇವೇನು? ಹಂಗ ನೀವು ಆಫೀಸ್ ಬಿಟ್ಟು ಮನೆಗೆ ಬಂದ ಬಳಿಕ ಎಲ್ಲಾ ತಿಳಿತು ಅಂತ ಹೇಳಬೇಡಿ. ಒಂದು ಕಪ್ ಚಹಾ ಮಾಡಿ ನೋಡೋಣ, ಆಗೋದಿಲ್ಲ. ಒಂದು ರೊಟ್ಟಿ ಬಿಡಿರಿ, ಆಗೋದಿಲ್ಲ. ತಿನ್ನೋದಕ್ಕಷ್ಟಿರುವಾಗ ಬಡಿಯೋದು ಎಲ್ಲಿ ಸಾಧ್ಯ ಆಗ್ತದೆ ಹೇಳಿ? ಅಷ್ಟು ಮಿತಿ ಅದ. ಈ ಮಿತಿಯನ್ನ ತಿಳ್ಕೊಂಡು ಬದುಕೋದೇ ನೀತಿ ಇದೆ.